Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಅಮಾವಾಸ್ಯೆ ದಿನದ ವಿಡಿಯೋ. ನೆನ್ನೆನೇ ಅಪ್ಲೋಡ್ ಮಾಡಬೇಕಾಗಿತ್ತು, ಬಟ್ ನಾನು ಶೀತ ಆಗಿಬಿಟ್ಟಿದೆ ಫುಲ್ಲು, ಮಳೆ ಬರ್ತಿರೋದಕ್ಕೋಸ್ಕರ ಫುಲ್ಲು ಕೋಲ್ಡು, ಹಾಗಾಗಿ ನಿನ್ನೆ ವಿಡಿಯೋ ಎಡಿಟ್ ಮಾಡೋಕ್ಕಾಗಿಲ್ಲ. ಅದಕ್ಕೋಸ್ಕರ ಇವತ್ತು ವಿಡಿಯೋನ ಎಡಿಟ್ ಮಾಡಿಬಿಟ್ಟು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇಲ್ಲಿ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ, ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ನಾನು. ಈ ಥರ ಯಾವಾಗ್ಲೂ ಮಾಡಿರಲಿಲ್ಲ. ನನ್ನ ಹಳೆ ವಿಡಿಯೋಸ್ ಎಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ನಾನಿಲ್ಲಿ ಹೊಸ್ಲಿಗೆ ಅರಿಶಿಣನ ಹಚ್ಕೊತಾ ಇದ್ದೀನಿ ಫಸ್ಟು. ಈ ಥರ ನಾನು ಯಾವತ್ತೂ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಅಂದರೆ ಬೇರೆ ಯೂಟ್ಯೂಬರ್ಸ್ದೆಲ್ಲ ಸ್ವಲ್ಪ ವಿಡಿಯೋಸ್ನ ನೋಡಿದ್ದೀನಿ. ಅದರಲ್ಲಿ ಪೂಜಕ ವ್ಲಾಗ್ಸ್ ಅನ್ನೋರ್ದು, ಆಮೇಲೆ ಇನ್ನೂ ಒಂದಿಷ್ಟು ಜನದ್ದು ವ್ಲಾಗ್ಸ್ ನೋಡ್ತೀನಿ ನಾನು. ಅದರಲ್ಲಿ ಅವ್ರು ಈ ಥರ ಮಾಡ್ತಾರಲ್ವ, ನಮ್ಮ ಮನೆಗೆ ಏನಾದರೂ ಕೆಟ್ಟದಾಗೋದಿತ್ತು ಅಂತಂದರೆ ಅದು ಹೊಸ್ಲಿಂದ ಹೊರಗಡೆ ಇರುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ಹಚ್ಚೋದು ಅಂಥೇಳಿ. ಹಾಗಾಗಿ ಇವತ್ತು ಅಮಾವಾಸ್ಯೆ ಇತ್ತಲ್ಲ, ಹಾಗಾಗಿ ನಾನು ಇದನ್ನು ಟ್ರೈ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಇದೇ ಫಸ್ಟ್ ಟೈಮ್ ನಾನು ಈ ಥರ ಹಚ್ಚಿ ಅರಿಶಿನ ಕುಂಕುಮನ ಹಚ್ಚುತ್ತಾ ಇರೋದು. ನೋಡೋಣ, ಈ ಥರ ಶುಕ್ರವಾರ ಮಂಗಳವಾರ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ಇವಾಗ ಹೊಸ್ಲಿಗೆ ಒಂದು ಒಳ್ಳೆ ಡಿಸೈನ್ನ ಹಾಕ್ಕೊಳ್ತಾ ಇದ್ದೀನಿ. ಹೊಸ್ಲು ತುಂಬ ದೊಡ್ಡದಾಯ್ತಂತ ಅನ್ನಿಸ್ತು ಇವಾಗ. ಆವಾಗ ತುಂಬ ಖುಷಿಯಾಗಿತ್ತು ಅದು ನೋಡಿಬಿಟ್ಟು, ಚೆನ್ನಾಗಿ ರಂಗೋಲಿ ಎಲ್ಲ ಹಾಕ್ಬೋದು ಅಂಥೇಳಿ. ಇವಾಗ ಯಾಕಪ್ಪ ಇಷ್ಟು ದೊಡ್ಡ ಹೊಸ್ಲು ಆಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ಆ ಸ್ಟಿಕ್ಕರ್ ಹಚ್ಚಿರೋದಕ್ಕೋಸ್ಕರ ನನಗೆ ಸ್ವಲ್ಪ ಕೂಲಾಗಿದ್ದೀನಿ. ಆ ಸ್ಟಿಕ್ಕರ್ ಹಚ್ಚಿಲ್ಲ ಅಂತಂದರೆ ಇನ್ನೂ ಹೆವಿ ಅನಿಸ್ಬಿಡೋದು, ರಂಗೋಲಿ ಎಲ್ಲ ಹಾಕಿದ್ರೆ ಅಷ್ಟು ಸರಿ ಅನ್ನಿಸ್ತಿರ್ಲಿಲ್ಲ. ಇವಾಗ ಅದಕ್ಕೆ ನಾನಿಲ್ಲಿ ಕಲರ್ನ ಫಿಲ್ ಮಾಡ್ತಾಯಿದ್ದೀನಿ. ನಾನು ಈ ವಿಡಿಯೋ ಬಂದು ಸಂಜೆ ಮಾಡಿರೋದು ವಿಡಿಯೋ ಇದು. ನಮ್ಮ ಮನೆಯಲ್ಲಿ ಸ್ವಲ್ಪ ಗ್ಯಾಸ್ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಅವತ್ತಿನ ದಿನ ಸ್ನಾನ ಪೂಜೆ ಎಲ್ಲ ಲೇಟ್ ಲೇಟ್ ಆಗೋಗ್ಬಿಡ್ತು. ನಾನು ಅಲ್ಲಿ ಅಮ್ಮನ ಮನೆಗೆ ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಡು, ಮಳೆ ಬೇರೆ ಬಿಡ್ತಾ ಇರಲಿಲ್ಲ, ಹಾಗಾಗಿ ಈ ವಿಡಿಯೋ ನಾನು ಸಂಜೆ ಪೂಜೆನ ಸಂಜೆ ಮಾಡ್ತಾಯಿದ್ದೀನಿ. ಅಲ್ಲಿಂದ ಅಲ್ಲೇ ಹೋಗಿ ಊಟ ಎಲ್ಲ ಮಾಡಿಕೊಂಡು ಮತ್ತು ಸ್ನಾನ ಎಲ್ಲ ಮಾಡಿಕೊಂಡು ಸಂಜೆ ಬಂದು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಹೊಸ್ಲಿಗೆ ಬಿಡಿಸಿರೋ ಡಿಸೈನ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಡಿಸೈನ್ನ ಬಿಡಿಸ್ಬೋದು. ಕೆಲವೊಂದು ಸಲ ವೀಡಿಯೋ ಮಾಡುವಾಗೇ ಒಳ್ಳೆ ಡಿಸೈನ್ ಬಿಡಿಸಿರಲ್ಲ ನಾನು, ಮೋಸ್ಟ್ಲಿ ಅದು ಚೆನ್ನಾಗಿತ್ತು ಅಂತ ಅಂದ್ಕೊಳ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಒಳಗಡೆ ಬಂದು ದೇವ್ರ ಸಾಮಾನುಗಳನ್ನೆಲ್ಲ ತೊಳಿತಾ ಇದ್ದೀನಿ. ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ತೊಳಿತೀನಿ, ಮತ್ತು ವಾರ ಇದ್ದಾಗೂ ತೊಳಿತೀನಿ. ಒಂದೊಂದು ಸಲ ಏನಾದರೂ ಕೆಲಸ ಇತ್ತು, ಅರ್ಜೆಂಟ್ ಏನಾದರೂ ಪೂಜೆ ಮಾಡಬೇಕಿತ್ತು ಅಂದಾಗ ಮಾತ್ರ ತೊಳಿ ಹಾಗೆ ಪೂಜೆ ಮಾಡಿ ಹೋಗಿರ್ತೀನಿ. ಫ್ರೀಯಾಗಿದ್ದೆ ಅಂತಂದರೆ ವಾರ ವಾರವೂ ಕೂಡ ತೊಳಿತೀನಿ. ಇವಾಗ ನೋಡ್ತಾ ಇರ್ಬೋದು, ಅದನ್ನು ತೊಳೆಯೋದಕ್ಕೆ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಪೀತಾಂಬರ ಪುಡಿನ.
ಚೆನ್ನಾಗಾಗುತ್ತೆ. ಇದನ್ನು ಯೂಸ್ ಮಾಡೋಕ್ಕಾಗಿಲ್ಲ ಅಂತಂದರೆ ನೀವು ಹುಣಸೆ ಹಣ್ಣು ಮತ್ತು ಉಪ್ಪು ಹಾಕಿ ತೊಳಿಬೋದು, ಅದು ಕೂಡ ಚೆನ್ನಾಗಾಗುತ್ತೆ. ಮತ್ತು ಶಾಂಪು ಹುಣಸೆ ಹಣ್ಣು ಹಾಕಿನೂ ತೊಳಿಬೋದು, ಇನ್ನೂ ಇದಕ್ಕಿಂತ ಬೆಟರ್ ಅದು. ನಾನಿಲ್ಲಿ ಪುಡಿ ಇತ್ತಲ್ಲ ಅದನ್ನೇ ಯೂಸ್ ಮಾಡಿಬಿಟ್ಟು ತೊಳಿತಾ ಇದ್ದೀನಿ. ಈ ಕಾಯಿ ಮತ್ತು ದೇವರು ಎಲ್ಲ ಅಲ್ಲಿ ತೊಳೆಯೋಕ್ಕೆ ಸರಿಯಾಗಲ್ಲ ನನಗೆ, ದೇವ್ರ ರೂಮಲ್ಲಿ ಅದು ನೀರು ತೊಗೊಂಡೋಗಿರ್ತೀನಲ್ವ, ತೊಳೆಯೋಕ್ಕೆ ಸರಿಯಾಗಲ್ಲ, ಹಾಗಾಗಿ ಇಲ್ಲೇ ತೊಳೆಯೋಣ ಅಂಥೇಳಿ ತೊಳಿತಾ ಇದ್ದೀನಿ. ನೋಡಿ, ಕೆಲವೊಂದು ಸಲ ಪೂಜೆ ಬೇಗನೆ ಆಗಿಬಿಡುತ್ತೆ, ಕೆಲವೊಂದು ಸಲ ಲೇಟ್ ಲೇಟ್ ಆಗಿಬಿಡುತ್ತೆ. ಇವಾಗ ಶ್ರಾವಣ ಅಲ್ವಾ, ಒಂದು ಸ್ವಲ್ಪ ಬೇಗ ಬೇಗನೆ ಮಾಡ್ಕೋಬೇಕು ಅಂತ ಅಂದ್ಕೊಳ್ತೀನಿ. ಏನಾದರೂ ಒಂದು ಅಡ್ಡಿ ಆತಂಕ ಆಗ್ತಾನೇ ಇರುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ನಾನು ಒಂದು ಅಮಾವಾಸ್ಯೆ ಒಂದು ಎರಡು ದಿನ ಮುಂಚೆ ಅಂದ್ಕೊಂಡಿದ್ದೆ, ಅಮಾವಾಸ್ಯೆ ದಿನ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಬೇಕು, ಶ್ರಾವಣದ ಮೊದಲನೇ ಅಮಾವಾಸ್ಯೆ ಮತ್ತು ಭೀಮನ ಅಮಾವಾಸ್ಯೆ ಕೂಡ ಹೌದು ಅಂತ ಹೇಳ್ಬಿಟ್ಟು. ಆದರೆ ಅವತ್ತಿನ ದಿನ ಆಗಲೇ ಇಲ್ಲ ನನಗೆ ಮಾಡೋದಕ್ಕೆ. ಯಾಕಂದರೆ ಅವತ್ತಿನ ದಿನವೇ ಅದರ ಹಿಂದಿನ ದಿನ ರಾತ್ರಿ ಗ್ಯಾಸ್ ಖಾಲಿ ಆಗೋಗ್ಬಿಟ್ಟಿತ್ತು, ಅದಕ್ಕೋಸ್ಕರ. ಮತ್ತು ಭೀಮನ ಅಮಾವಾಸ್ಯೆಗೆ ಎಲ್ಲರೂ ಅವರವರ ಗಂಡಂದಿರ ಪಾದಗಳನ್ನ ತೊಳೆದ್ಬಿಟ್ಟು ಪೂಜೆ ಮಾಡ್ತಾರೆ. ಇವಾಗೆಲ್ಲ ಅದೇ ಟ್ರೆಂಡಿಂಗು ಒಂಥರ. ಇನ್ಸ್ಟಾಗ್ರಾಮಲ್ಲಿ ಅದೇ ಎಲ್ಲ ಭೀಮ ಭೀಮನ ಅಮಾವಾಸ್ಯೆ ದಿನ ಅಂತೂ ಫುಲ್ಲು ಅದೇ ಸಾಂಗು ಅದೇ ಎಲ್ಲ ಪೂಜೆ ಮಾಡಿರೋದು. ಬಟ್ ನಾನು ಯಾವತ್ತೂ ಅದನ್ನು ಮಾಡ್ಕೊಂಡು ಬಂದಿಲ್ಲ, ಅದಕ್ಕೋಸ್ಕರ ಮಾಡಿಲ್ಲ ಅಷ್ಟೇ. ನಮ್ಮ ಮನೆಯಲ್ಲಿ ಯಾರೂ ಮಾಡಲ್ಲ. ಶೀತ ಆಗಿರೋದಕ್ಕೆ ಸ್ವಲ್ಪ ವಾಯ್ಸು ವಾಯ್ಸ್ ಓವರ್ ಕೊಡೋದಕ್ಕೆ ಕಷ್ಟ ಆಗ್ತಾಯಿದೆ, ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ. ಹೇಳಿದ್ನಲ್ವ, ನಾವು ಭೀಮನ ಅಮಾವಾಸ್ಯೆ ಮಾಡೋದಂದರೆ ಈ ಥರ ಪೂಜೆ ಎಲ್ಲ ಮಾಡ್ತೀವಿ ಅಷ್ಟೇ, ಬಿಟ್ಟರೆ ಇನ್ನು ಪಾದ ಪೂಜೆ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಅದು ರೂಢಿ ಇಲ್ಲ ಮೊದಲಿಂದನೂ. ನೋ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ರೆ ಮಾಡಬೇಕಂತ ಅನಿಸುತ್ತೆ, ಬಟ್ ಯಾವಾಗೂ ಮಾಡಿಲ್ಲಲ್ವ, ಹಾಗಾಗಿ ಬೇಡ ಅಂತೇಳ್ಬಿಟ್ಟು ಮಾಡಿಲ್ಲ ಅಷ್ಟೇ. ಇವಾಗ ಎಲ್ಲ ಫೋಟೋಗಳನ್ನ ಒರೆಸ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಿಂದಿನ ದಿನವೇ ಎಲ್ಲನೂ ಕ್ಲೀನ್ ಮಾಡಿಟ್ಬಿಟ್ರೆ ಈ ರಿಸ್ಕೇ ಇರಲ್ಲ, ಬೆಳಗ್ಗೆ ಎದ್ದು ಆರಾಮಾಗಿ ಪೂಜೆ ಮಾಡ್ಕೊಬೋದು. ಏನಾದರೂ ಪೂಜೆ ಮಾಡೋ ದಿವಸನೇ ಕ್ಲೀನಿಂಗ್ ಎಲ್ಲ ಇಟ್ಕೊಂಬಿಟ್ರೆ ತುಂಬ ಹೆವಿ ಅನಿಸ್ಬಿಡುತ್ತೆ. ನಂದು ಇವಾಗ ಅದೇ ಥರ ಆಗಿದ್ದು, ಸುಮಾರು ಒಂದು ಎರಡು ಗಂಟೆ ಕ್ಲೀನ್ ಮಾಡಿದ್ದೀನಿ ಅಂತ ಅನ್ಕೋಬೋದು ಅಷ್ಟು. ಒಂದೆರಡು ಗಂಟೆ ಆಗಿಬಿಡ್ತು ಎಲ್ಲ ಕಸ ಎಲ್ಲ ಹೊಡ್ಕೊಂಡು, ನೆಲ ಒರೆಸ್ಕೊಂಡು, ಬಾಗಿಲು ತೊಳ್ಕೊಂಡು, ದೇವ್ರ ಸಾಮಾನು ತೊಳ್ಕೊಂಡು, ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡು, ದೇವ್ರ ಮನೆಯನ್ನು ಕ್ಲೀನ್ ಮಾಡಿಕೊಂಡು, ಹೂವು ಮುಡಿಸಿ ದೀಪ ಹಚ್ಚೋಷ್ಟ್ರೊಳಗೆ ಒಂದು ಎರಡು ಗಂಟೆ ಆಗೇ ಹೋಯಿತು ಕೆಲಸ. ಇದು ಸಂಜೆ ನಾನು ಸ್ಟಾರ್ಟ್ ಮಾಡಿದ್ದರಿಂದ ಒಂದು ಸ್ವಲ್ಪ ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಒಂದು ಆರರಿಂದ ಏಳು ಗಂಟೆ ಆಗೋ ಆಗೋಯಿತು ಪೂಜೆ ಎಲ್ಲ ಮುಗಿಸೋಷ್ಟ್ರಲ್ಲಿ. ಆಮೇಲೆ ಮತ್ತೆ ನಾನು ನಮ್ಮಮ್ಮನ ಮನೆಗೆ ಹೋಗಬೇಕಿತ್ತು, ಗ್ಯಾಸ್ ಇರಲಿಲ್ಲಲ್ವ, ಹಾಗಾಗಿ.
ಇದೇ ಪರಿಸ್ಥಿತಿ ಆಗಿಬಿಡುತ್ತೆ. ಅದಕ್ಕೆ ಡಬಲ್ ಸಿಲಿಂಡರ್ ಇತ್ತು ಅಂತಂದರೆ ಏನೂ ತೊಂದರೆ ಆಗೋಲ್ಲ. ಒಂದೊಂದು ಟೈಮು ಅಲ್ಲಿ ನಮ್ಮಮ್ಮನ ಮನೇಲಿ ತುಂಬಿಸಿದ್ರು ಅಂದರೆ ತೊಗೊಂಬಂದಿರ್ತೀನಿ, ಇಲ್ಲ ಅಂತಂದರೆ ಹಿಂಗೆ ಆಗುತ್ತೆ, ಅಲ್ಲೇ ಹೋಗಿ ಊಟ ಮಾಡಬೇಕಾಗತ್ತೆ. ಆ ಮನೇಲಂದರೆ ಒಲೆ ಇತ್ತಲ್ವ, ನಾನು ಎಲ್ಲೂ ಹೋಗ್ತಿರಲಿಲ್ಲ, ಒಲೆ ಹಚ್ಚಿ ಅಡುಗೆ ಮಾಡಿ ಊಟ ಮಾಡ್ತಿದ್ದೆ. ಈ ಮನೇಲಿ ಒಲೆ ಇಲ್ಲ. ಇವಾಗ ಅನಿಸ್ತಿತ್ತು ಒಂದು ಒಲೆ ಹಾಕಿಸ್ಬೇಕಿತ್ತು ಅಂಥೇಳಿ. ಅಡುಗೆ ಮಾಡಿದ್ರೇನು ಬಿಟ್ಟರೇನು ಒಂದು ಒಲೆ ಇರಲೇಬೇಕು ಅಂಥೇಳಿ. ನಮ್ಮ ಮನೆಯವರು ಬೇಡ ಅಂಥೇಳಿ ಒಲೆ ಹಾಕಿಸ್ಲಿಲ್ಲ. ಇವಾಗ ಅನ್ನಿಸ್ತಾ ಇದೆ ನನಗೆ ಹಾಕಿಸ್ಬೇಕಿತ್ತು ಅಂಥೇಳಿ. ಹಾಕಿಸ್ಬೇಕು, ಯಾರಾದರೂ ಹೊಸ ಮನೆಗಳು ಕಟ್ತಾಯಿದ್ದರೆ ಒಂದೊಂದು ಟೈಮಿಗೆ ಯೂಸ್ ಆಗುತ್ತೆ ಒಲೆನ ಹಾಕಿಸಿ. ನಾನಿಲ್ಲಿ ಬುಕ್ಕುಗಳನ್ನ ತೋರಿಸಿದೆ ಅಲ್ವಾ, ಸಾಯಿಬಾಬಂದು ಮತ್ತು ಒಂದು ಎಕ್ಸಸೈಸ್ನ ನಿಮಗೆ ತೋರಿಸಿದೆ. ಅದು ಸಾಯಿಬಾಬಂದು ಬಂದುಬಿಟ್ಟು ಇಲ್ಲಿ ವ್ರತಗಳನ್ನ ಮಾಡ್ತಾರಲ್ವ, ಸಾಯಿಬಾಬನ ವ್ರತ ಮಾಡ್ತಾರೆ. ಅವ್ರೇನು ಮಾಡ್ತಾರೆ ಅಂತಂದರೆ ಅವರ ವ್ರತ ಮುಗಿದ ಮೇಲೆ ನಮಗೆ ಒಂದಿಷ್ಟು ಒಂದು ಐದು ಜನ ಮುತ್ತೈದೆಯರನ್ನ ಕರೆದುಬಿಟ್ಟು ಪೂಜೆ ಎಲ್ಲ ಮಾಡಿ ಪ್ರಸಾದ ಕೊಟ್ಟು ಆ ಬುಕ್ಕನ್ನ ಕೊಡ್ತಾರೆ. ಹಾಗೆ ಕೊಟ್ಟಿದ್ದು ನನಗೆ ಎರಡು ಬುಕ್ಕು, ಅದನ್ನು ಹಾಗೆ ತೆಗೆದಿಟ್ಟಿದ್ದೆ. ಹಾಗಾಗಿ ಸುಮ್ಮನೆ ಏನಕ್ಕೆ ತೆಗೆದಿಡೋದು, ದೇವ್ರ ಮನೇಲಾದರೂ ಇಟ್ಟು ಪೂಜೆ ಮಾಡೋಣ ಅಂಥೇಳಿ ಅದನ್ನು ಇವತ್ತು ತೊಗೊಂಬಂದೆ. ತುಂಬ ದಿನ ಆಗಿತ್ತು, ಅಮಾವಾಸ್ಯೆ ದಿನವೇ ಇಡೋಣ, ಶ್ರಾವಣದಲ್ಲಿ ಚೆನ್ನಾಗಿರುತ್ತೆ, ಮನೆಯೆಲ್ಲ ಕ್ಲೀನ್ ಮಾಡಿರ್ತೀವಲ್ವ, ಹಾಗಾಗಿ ಅಂಥೇಳಿ ಅದನ್ನು ತೆಗೆದಿಟ್ಟಿದ್ದೆ. ಇವತ್ತು ಅದನ್ನು ಇಟ್ಬಿಟ್ಟು ಪೂಜೆ ಮಾಡಿದೆ. ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಯಿತು. ಆ ಬುಕ್ಕನ್ನು ಓದಿಲ್ಲ ನಾನು, ಓದಿದರೆ ಅದೇನೋ ವ್ರತ ಮಾಡಬೇಕು ಅಂತ ಹೇಳ್ತಾರೆ, ಹಾಗಾಗಿ ಅದನ್ನು ಓದೋಕ್ಕೆ ಹೋಗಿಲ್ಲ ನಾನು. ನೋಡೋಣ, ಗುರುವಾರದ ದಿನ ಓದೋಣ ಅಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತಾಗಿ ಓದಿದ್ರೆ ಅದನ್ನು ನಿಮ್ಮ ಜೊತೆಯೂ ಶೇರ್ ಮಾಡ್ಕೊತೀನಿ. ಇವಾಗ ನೋಡ್ತಾ ಇರ್ಬೋದು, ಒಂದು ಎಕ್ಸಸೈಸ್ಗೆ ನಾನಿಲ್ಲಿ ಪೂಜೆ ಮಾಡ್ಕೊತಾ ಇದ್ದೀನಿ. ಅದನ್ನು ಅಷ್ಟೇ ಒಂದು ದೇವರ ನಾಮ ಬರೆಯೋದಕ್ಕೆ ಅಂಥೇಳಿ ನಾನು ತೊಗೊಂಬಂದಿದ್ದು. ಮನಸ್ಸಿಗೆ ನೆಮ್ಮದಿ ಇರಲ್ವಲ್ವ, ಏನಾದರೂ ಒಂದು ಈ ಥರದ್ದು ಮಾಡಿದರೆ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗ್ಬೋದು ಅನ್ನೋ ಉದ್ದೇಶಕ್ಕೆ ಅಷ್ಟೇ. ಇವಾಗಿಲ್ಲಿ ಪೂಜೆ ಎಲ್ಲ ಮುಗೀತು. ಮುಗ್ ನೋಡ್ತಾ ಇರ್ಬೋದು ಈ ಥರ ಆಗಿತ್ತು ಇವತ್ತು ಅಮಾವಾಸ್ಯೆ ದಿನದ ಪೂಜೆ. ಕಾಯಿ ಹೊಡಿಬೇಕಾಗಿತ್ತು, ಕಾಯಿ ಇರಲಿಲ್ಲ, ಹಾಗಾಗಿ ಇವತ್ತು ಕಾಯಿನೂ ಹೊಡಿಲಿಲ್ಲ. ನಮ್ಮ ಮನೆಯವರು ಕೂಡ ಕೆಲಸದಿಂದ ಲೇಟಾಗಿ ಬಂದರು. ಇವತ್ತು ಹೊಸಲಿಗೆ ದೀಪನ ಹಚ್ಚಿಟ್ಟಿದ್ದೆ, ಅಮಾವಾಸ್ಯೆ ಶ್ರಾವಣ ಅಮಾವಾಸ್ಯೆ ಆಗಿರೋದ್ರಿಂದ, ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತು ಹೊಸಲಿಗೆ ದೀಪ ಹಚ್ಚಿಟ್ಟಿದ್ದೆ. ತುಂಬ ಖುಷಿ ಆಯಿತು, ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತು. ಚೆನ್ನಾಗಿ ಈ ಥರ ಏನಾದರೂ ಮನಸ್ಸಿಗೆ ಬೇಜಾರಾದಾಗ ನಮ್ಮನ್ನು ನಾವು ಖುಷಿಯಾಗಿ ಇಟ್ಕೋಬೇಕಂದ್ರೆ ಈ ಥರದ್ದು ಏನಾದರೂ ಒಂದು ಮಾಡಿದ್ರೆ ಮನಸ್ಸಿಗೆ ನೆಮ್ಮದಿ ಸಿಗತ್ತೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೀವೆಲ್ಲ ಸಪೋರ್ಟ್ ಮಾಡೋದಕ್ಕೆ ರೆಡಿ ಇದ್ದೀರಾ, ಬಟ್ ನಾನೇ ವೀಡಿಯೋಸ್ನ ಹಾಕ್ತಾಯಿಲ್ಲ ಅಂತ ಅಂದ್ಕೊಳ್ತೀನಿ. ಮತ್ತು ನೋಡಿ, ಯಾವ ಥರದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ತುಂಬ ಜನ ಪ್ರ್ಯಾಂಕ್ ವಿಡಿಯೋನೇ ಕೇಳ್ತೀರಾ, ಬಟ್ ಪ್ರ್ಯಾಂಕ್ ವಿಡಿಯೋ ಮಾಡೋದಕ್ಕೆ ಭಯ ಭಯ ಅನಿಸುತ್ತೆ ನನಗೆ ಒಂದೊಂದು ಟೈಮು. ಯಾಕಂದರೆ ಕೆಲವೊಂದು ಟೈಮ್ ಅದೇ ಸೀರಿಯಸ್ ಆದ್ರೂ ಏನಾರಾದರೂ ನಂಬಲ್ವೇನೋ ಅನ್ನೋ ಒಂದು ಭಯ ಅಷ್ಟೇ. ಇಷ್ಟೇ ಇವತ್ತಿನ ವಿಡಿಯೋ. Thanks for watching.